Hello everyone, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಮಗೆ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿದೆ. ಜೂನ್ ಮಂತ್ ಫುಲ್ ಮಕ್ಕಳಿಗೆ ಹಾಲಿಡೇ ಇರುತ್ತೆ. ಸೊ ನಾನು ಬ್ಲಿಂಕಿಟ್ಟಲ್ಲಿ ಏನೋ ಒಂದು ಐಟಮ್ ಬೇಕಿತ್ತು ಅಂತ ಆರ್ಡರ್ ಮಾಡಿದ್ದೆ. ಸೊ ಅದಕ್ಕೆ ಈ ಥರ ಕವರ್ನ ಕೊಟ್ಟಿದ್ದಾರೆ ಹಾಲಿಡೇ ಹೋಮ್ವರ್ಕ್ದು. ಸೊ ನನಗೆ ಚೆನ್ನಾಗಿ ಅನಿಸಿತ್ತು, ಮಕ್ಕಳು ಆ್ಯಕ್ಟಿವಿಟೀಸ್ ಮಾಡಿಸ್ಬೋದು ಇದರಲ್ಲಿ. ಬಟ್ ಅವ್ರೇನು ಅಷ್ಟು ಇಂಟ್ರೆಸ್ಟಿಂದ ಮಾಡ್ತಾ ಇರಲಿಲ್ಲ. ಬಟ್ ಈ ಒಂದು ಕಾನ್ಸೆಪ್ಟ್ ನನಗೆ ಚೆನ್ನಾಗಿ ಇಷ್ಟ ಆಯಿತು. ಅವರು ಆ ಪೇಪರ್ ಕವರ್ನ ವೇಸ್ಟ್ ಆಗ್ದಲ್ದೇನೆ ಸೊ ಯೂಸ್ ಮಾಡ್ಕೊಳ್ಳೋರಿಗೆ ಯೂಸ್ ಆಗಲಿ ಅಂತ ಹೇಳಿ ಒಳ್ಳೆ ಒಳ್ಳೆ ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ರು. ನೋಡಿ, ಈ ಥರ ಕಲರಿಂಗ್ ಆಗಿರ್ಬೋದು, ಮ್ಯಾಥ್ಸ್ ರಿಲೇಟೆಡ್, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ಗೆ ಆ ಥರ ಎಲ್ಲ ಕೊಟ್ಟಿದ್ರು. ಇದು ನೆಕ್ಸ್ಟ್ ಬ್ಯಾಕ್ ಸೈಡ್, ಇನ್ನೊಂದು ಸೈಡಲ್ಲಿ ಇದು ಇದನ್ನು ನೋಡಿ, ಎರಡು ಸೈಡನ್ನು ಈ ಥರ ಕಂಪ್ಲೀಟ್ ಆಗಿ ಅವರು ಸ್ವಲ್ಪ ನಾರ್ಮಲ್ ಕ್ವೆಶನ್ಸ್ನ ಕೊಟ್ಟಿದ್ರು, ಮಕ್ಕಳು ಎಂಜಾಯ್ ಮಾಡಲಿ ಅಂತ ಹೇಳಿ. ಸೊ ಮಕ್ಳಿಗೂ ಕೂಡ ಇಂಟ್ರೆಸ್ಟ್ ಅಂತ ಅನಿಸ್ತಾ ಇತ್ತು. ನಾನು ಕೊಟ್ಟಿದ್ದೆ, ನನ್ನ ಮಗ ಹಾಫ್ ಆಫ್ ಮಾಡಿಬಿಟ್ಟು ಹಾಫ್ ಆಫ್ ಮತ್ತೆ ಅವ್ನಿಗೆ ಇಂಟ್ರೆಸ್ಟ್ ಹೋಯಿತು. ಸೊ ಹಾಲಿಡೇ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಕೇರ್ನ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತೀನಿ. ಬಟ್ ಏನೋ ಈ ಹೀಟ್ ವೇವ್ಸ್ ಅನ್ನೋದು ಇಲ್ಲಿ ತುಂಬ ಜಾಸ್ತಿ ಇದೆ, ತುಂಬ ಬಿಸಿಲು. ಸೊ ಮಕ್ಕಳು ಕೂಡ ಅದರಿಂದ ಸ್ವಲ್ಪ ಹುಷಾರಿರಲ್ಲ. ಹಾಗಾಗಿ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೇ ಆಗಲಿಲ್ಲ. ಈ ವಿಡಿಯೋ ನಾನು ರೆಕಾರ್ಡ್ ಮಾಡಿಕೊಂಡು ತುಂಬ ದಿನ ಆಯಿತು. ಬಟ್ ಇದನ್ನು ರೆಕ್ ವಾಯ್ಸ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಲಿಕ್ಕೇ ನನ್ನ ಹತ್ರ ಟೈಮ್ ಇರಲಿಲ್ಲ. ಸೊ ಇದು ನೋಡಿ, ನಾನು ಇವಾಗ ತಲೆಗೆ ಹಚ್ಕೊಳ್ಳಿಕ್ಕೆ ಅಂತ ಹೇಳಿ ಈರುಳ್ಳಿ ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಟೈಮಲ್ಲೇ ನಮ್ಮನ್ನು ನಾವು ಕೇರ್ ಮಾಡಿಕೊಂಡ್ರೆ, ಹೇರ್ ಕೇರ್ ಮಾಡಿಕೊಂಡ್ರೆ, ಸ್ಕಿನ್ ಕೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಈರುಳ್ಳಿನೆಲ್ಲ ಕಟ್ ಮಾಡಿ ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಥರ ಫೈನ್ ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಅದರ ಜೊತೆಗೆ ನಾನಿವಾಗ ಅಲೋವೆರಾನ ತಗೊಳ್ತಾ ಇದ್ದೀನಿ. ಸೊ ನಾನು ಎರಡು ಈರುಳ್ಳಿ ತಗೊಂಡು ಸೊ ಒಂದು ಅರೋ ಅಲೋವೆರಾನ ತಗೊಳ್ತಾ ಇದ್ದೀನಿ. ಇದು ನನಗೆ ಜಾಸ್ತಿನೇ ಆಯಿತು, ಏನಕ್ಕಂದರೆ ಈರುಳ್ಳಿಯಲ್ಲಿ ತುಂಬ ನೀರು ಬಿಟ್ಕೊಳ್ಳುತ್ತಲ್ವ. ಸೊ ಒಂದು ಈರುಳ್ಳಿ ತಗೊಂಡ್ರು ಸಾಕು. ಹಾಗೆ ಇದು ಅಲೋವೆರಾ ಕೂಡ ನನಗೆ ಜಾಸ್ತಿ ಅನಿಸಿತ್ತು. ಇದರಲ್ಲಿ ಒಂದು ಹಾಫ್ ಹಾಕೊಂಡ್ರೆ ಸಾಕಾಗುತ್ತೆ. ಫಸ್ಟ್ ನಾನು ಅದ್ರ ಒಳಗಡೆ ಇರೋ ಜೆಲ್ಲನ್ನೇ ತೆಗಿತಾ ಇದ್ದೆ, ಬಟ್ ನನಗೆ ಡಿಫಿಕಲ್ಟ್ ಅನಿಸಿತ್ತು. ಆಮೇಲೆ ಪೂರ್ತಿಯಾಗಿ ಎಲ್ಲಾನು ಕಟ್ ಮಾಡಿಕೊಂಡು ಹಾಕೊಂಡೆ. ಸೊ ಮೆಡಿಸಿನಲ್ ಪ್ಲ್ಯಾಂಟ್ ಅಲ್ವಾ, ಸೊ ಯಾವ ಥರ ಯೂಸ್ ಮಾಡಿದ್ರೂ ಏನು ತೊಂದರೆ ಏನಿರಲ್ಲ. ಸೊ ಇವಾಗ ನಾನು ಇದನ್ನು ಕೂಡ ಸಪ್ರೇಟಾಗಿ ಮಿಕ್ಸಿ ಮಾಡಿಕೊಂಡೆ. ನೀರೇನು ಹಾಕೊಳ್ಬಾರ್ದು, ಇವೆರಡರಲ್ಲಿ ನೀರಿನ ಅಂಶ ಇರೋದ್ರಿಂದ ಈ ಥರದೊಂದು ಪೇಸ್ಟು ನಮಗೆ ರೆಡಿ ಆಗುತ್ತೆ.
ಇವಾಗ ನಾನು ಈ ಎರಡರದ್ದು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಎರಡನ್ನೂ ಒಂದೇ ಬೌಲಲ್ಲಿ ಹಾಕೊಂಡಿದ್ದೀನಿ. ಸೊ ಅದರದ್ದು ರಸನ ತಗೊಳ್ತಾ ಇದ್ದೀನಿ. ಈ ಥರ ಸೋಸ್ಕೋಬೇಕು, ಈ ಥರ ರಸ ಬರುತ್ತೆ. ಆವಾಗ ಇದಕ್ಕೆ ಈರುಳ್ಳಿ ಮತ್ತೆ ಏನಂತಾರೆ ಅಲೋವೆರಾ, ಸೊ ಎರಡರನ್ನು ಮಿಕ್ಸಿ ಮಾಡ್ಕೊಂಡಿದ್ಮೇಲೆ ಈ ಥರದೊಂದು ನಮಗೆ ರಸ ಸಿಗುತ್ತೆ. ಸೊ ಇದು ನನಗೆ ಜಾಸ್ತಿ ಆಯಿತು, ನಾನು ಮತ್ತೆ ನನ್ನ ಹಸ್ಬೆಂಡ್ ಯೂಸ್ ಮಾಡ್ಕೊಂಡಿದ್ವಿ. ಸೊ ಆಮೇಲೆ ಇದು ಬಂದ್ಬಿಟ್ಟು ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆನ ಹಾಕೊಳ್ಬೇಕು. ಒನ್ ಸ್ಪೂನ್ ಆಗುವಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಸೊ ಇದೇನು ಎಣ್ಣೆ ಏನು ಅದರಲ್ಲಿ ಪೂರ್ತಿಯಾಗಿ ಮಿಕ್ಸ್ ಆಗಲ್ಲ, ಸ್ವಲ್ಪನೇ ಆ ಥರ ನಾವು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ತಲೆಗೆ ಹಚ್ಕೊಳ್ಬೇಕು ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಡ್ಯಾಂಡ್ರಫ್ ಅನ್ನೋದು ಕಮ್ಮಿ ಆಗುತ್ತೆ. ಮತ್ತೆ ನಾವು ಈ ತರ ಕೂದಲನ್ನ ಬುಡಕ್ಕೆ ಹಚ್ಚೋದ್ರಿಂದ ನಮ್ಮ ಕೂದಲು ಕೂಡ ತುಂಬಾ ಸ್ಟ್ರೆಂತ್ ಆಗಿರೋ ಅನ್ಸುತ್ತೆ. ಈ ತರನೇ ನಾವು ಮನೆಯಲ್ಲಿ ನಮ್ಮ ಕಿಚನಲ್ಲಿ ನಮಗೆ ಸಿಗುವಂತ ಐಟಮ್ಸ್ ಇಂದನೇ ನಮ್ಮ ಕೂದಲಿಗೆ ಬೇಕಾಗಿರುವಂತ ನ್ಯೂಟ್ರಿಷನ್ಸ್ನ ನಾವು ಈ ತರ ಕೊಡ್ಬೋದು. ಸೊ ನಾವೆಷ್ಟೇ ಹೆಲ್ದಿ ಫುಡ್ ತಿಂದ್ರೂ ಕೂಡ ನಾವು ಈ ತರ ಒಮ್ಮೆ ಕೇರ್ ಮಾಡಿದ್ರೆ ನಮ್ಮ ಹೇರ್ ಅನ್ನೋದು ತಿಕ್ಕಾಗಿ, ಸ್ಟ್ರಾಂಗ್ ಆಗಿ, ಸ್ಟ್ರೆಂತಿಯಾಗಿ ಇರುತ್ತೆ. ಹಾಗೆ ನಾನಿವತ್ತು ನಿಮಗೆ lemon ಟೀ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಟೀ ಪೌಡರನ್ನು ಹಾಕೋಬೇಕು. ಅಂದ್ರೆ ಜಾಸ್ತಿ ಹಾಕೋಬಾರ್ದು, ನಾವು ನಾರ್ಮಲ್ ಟೀ ಮಾಡುವಾಗ ಹಾಕೋತೀವಲ್ವ ಆ ಥರ ಹಾಕೋಬಾರ್ದು, ಸ್ವಲ್ಪನೇ ಸ್ವಲ್ಪ ಹಾಕೋಬೇಕು. ಹಾಗೆ ಇದನ್ನ ತುಂಬಾ ಹೊತ್ತು ಕುದಿಸಬಾರ್ದು, ನಾವು ನಾರ್ಮಲ್ ಟೀ ಮಾಡುವಾಗ ಕುದಿಸ್ತೀವಲ್ವ ಆ ಥರ ಕುದಿಸಬಾರ್ದು. ಈ ಥರ ನಮಗೆ ಕಲರ್ ಸ್ವಲ್ಪ ಬಂದ್ರೆ ಸಾಕು, ಅದನ್ನ ಆಫ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಗ್ಲಾಸನ್ನ ತಗೊಂಡು ಒಂದು ಹಾಫ್ ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ ಇರುತ್ತಲ್ವ ಅದನ್ನ ಸೋಕ್ ಮಾಡಿಟ್ಟಿದ್ದೆ, ಅದನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಸ್ವಲ್ಪನೇ ಸ್ವಲ್ಪ ಪುದೀನ, ಒಂದು ಮೂರರಿಂದ ನಾಲ್ಕು ಪುದೀನನ ಕ್ರಷ್ ಮಾಡಿಕೊಂಡು ಹಾಕೊಳ್ಳಿ. ಹಾಗೆ ಅದರಲ್ಲಿ ಹನಿಯನ್ನ, ಸ್ವೀಟ್ನೆಸ್ಗೆ ಹನಿಯನ್ನ ಹಾಕ್ತಾ ಇದ್ದೀನಿ. ಶುಗರ್ ಮತ್ತೆ ಬೆಲ್ಲ ಅದನ್ನೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ, ಮ್ಯಾಕ್ಸಿಮಮ್ ಹನಿಯನ್ನು ಯೂಸ್ ಮಾಡಿದ್ರೆ ಒಳ್ಳೇದು. ಇದಕ್ಕೆ ನಾನಿವಾಗ ಕುದಿಸಿಟ್ಕೊಂಡಿದ್ನಲ್ವ ಡಿಕಾಕ್ಷನ್ ಏನಿದೆ ಅದನ್ನ ಹಾಕೊಂಡು ಸ್ವಲ್ಪ ಒಂದು ಹಾಫ್ ಹಾಫ್ ನಿಂಬೆ ಹಣ್ಣನ್ನ ತಗೊಂಡು ಅದರಲ್ಲಿ ಒಂದು ಆ ಥರ ಅದಕ್ಕೆ ಸ್ಕ್ವೀಸ್ ಮಾಡ್ಕೋಬೇಕು. ಸೊ ಈ lemon ಟೀ ಕುಡ್ದಿದ್ರೆ ಒಳ್ಳೆ ರಿಲ್ಯಾಕ್ಸೇಷನ್ ಅನ್ನೋದು ಸಿಗುತ್ತೆ. ನೀವು ಮಾರ್ನಿಂಗು ನಿಮಗೆ ಒಳ್ಳೆ ರಿಫ್ರೆಶ್ ಅಂತ ಫೀಲ್ ಆಗುತ್ತೆ. ಸೊ ಇದು ಹೆಲ್ದಿ ಆಗಿರುವಂಥ ಈ ಥರ ಟೀನ ಮಾಡ್ಕೊಂಡು ಕುಡಿದ್ರೆ ಹೆಲ್ದಿ ಆಗಿರ್ಬೋದು. ಸೊ ನೋಡಿ ಇವಾಗ healthy lemon ಟೀ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಒನ್ ಕೆ ಕಂಪ್ಲೀಟ್ ಆಗಲಿಕ್ಕೆ ಸ್ವಲ್ಪ ಹತ್ತಿರದಲ್ಲೇ ಇದ್ದೀನಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.